ನಮ್ಮ ರಾಜ್ಯದಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಎಲೆಕ್ಷನ್ ನಡೀತಾ ಇದೆ. ನಮ್ಮ ಅಭ್ಯರ್ಥಿ ಶ್ರೀನಿವಾಸ್ ಅವರು ಗೆಲ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಏನೀಗ ಆರು ಎಲೆಕ್ಷನ್ ನಡೀತಾ ಇದೆ, ಆರು ಕೂಡ ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆಲ್ಲುವಂತ ಎಲ್ಲ ಅವಕಾಶಗಳು ಕೂಡ ಇದೆ. ನಮ್ಮ ಶ್ರೀನಿವಾಸ್ ಅವರು ಅತಿ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ. ಕಾರಣ, ವಿದ್ಯಾಸಂಸ್ಥೆಗಳ ನಿಜವಾಗ್ಲೂ ವಾಸ್ತವಾಂಶ ಏನು ಅಂತ ಗೊತ್ತಿದೆ, ಅದರ ಪರ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಟು ಇವತ್ತು ಎಲ್ಲ ವಿದ್ಯಾವಂತರು ಕೂಡ ನಮ್ಮ ಶ್ರೀನಿವಾಸ್ ಅವರಿಗೆ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅದ್ರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಇದೆ, ಸರ್ಕಾರದ ಸಹಕಾರ ತಗೊಂಡು ಸುಮಾರು ಖಾಸಗಿ ಶಾಲೆಗಳಿರ್ಬೋದು, ಸರ್ಕಾರಿ ಶಾಲೆಗಳಿರ್ಬೋದು, ಏಡೆಡ್ ಕಾ ಶಾಲೆಗಳಿರ್ಬೋದು, ಎಲ್ಲ ಶಾಲೆಗಳ ಪ್ರಾಬ್ಲಮನ್ನು ಸರಿ ಮಾಡುವಂಥ ಒಂದು ಅವಕಾಶ ತಗೊಳೋದಕ್ಕೆ ಶ್ರೀನಿವಾಸ್ ಅವರು ಗೆಲ್ತಿದ್ರೆ ಗೆಲ್ಸಿದ್ರೆ ಮಾತ್ರ ಸಾಧ್ಯ ಅನ್ನೋ ಒಂದು ನಂಬಿಕೆ ಇರೋದ್ರಿಂದ ಇವತ್ತು ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ತಾ ಇದ್ದಾರೆ. ಏನ್ ನಾರಾಯಣಸ್ವಾಮಿ ಮೂರು ಸಾರಿ ಗೆದ್ದಿದ್ದಾರೆ, ಗೆದ್ದು ಏನು ಮಾಡಿದ್ದಾರೆ ಅನ್ನೋದು ನೋಡ್ತಾ ಇದ್ದಾರೆ. ನನ್ನ ಸರ್ವೆ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಇವತ್ತು ಮೂರನೇ ಪ್ಲೇಸಲ್ಲಿ ವೈ ಎನ್ ನಾರಾಯಣಸ್ವಾಮಿ ಇದ್ದಾರೆ. ಮೊದಲನೇ ಸ್ಥಾನದಲ್ಲಿ ಅತಿ ಹೆಚ್ಚು ಲೀಡಲ್ಲಿ ಇವತ್ತು ಶ್ರೀನಿವಾಸ್ ಅವರಿದ್ದಾರೆ. ಮಾಲೂರಲ್ಲಿ ಐನೂರ ಇಪ್ಪತ್ತೇಳು ಓಟ್ ಇದೆ. ನನ್ನ ಪ್ರಕಾರ ಒಂದು ನೂರು ಓಟ್ ಕೂಡ ಹೋಗುತ್ತೋ ಇಲ್ವೋ ಬೇರೆಯವರಿಗೆ. ಇನ್ನೆಲ್ಲ ಕೂಡ ಎಲ್ಲ ಬುದ್ಧಿವಂತರು, ವಿದ್ಯಾವಂತರು ಎಲ್ಲರನ್ನೂ ಕೂಡ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ, ಸಹಕಾರ ಕೊಡಬೇಕಾಗ್ತದೆ ನಮ್ಮ ಅಭ್ಯರ್ಥಿಗೆ, ಸರ್ಕಾರ ಇದೆ, ಎಲ್ಲ ರೀತಿಯಲ್ಲಿ ಕೂಡ ಸಹಕಾರ ಸಿಗ್ತದೆ ಅನ್ನೋದು ರಿಕ್ವೆಸ್ಟ್ ಮಾಡಿದ್ದೇನೆ. ಆ ರಿಕ್ವೆಸ್ಟಿಗೆ ಎಲ್ಲರೂ ಕೂಡ ನನಗೆ ಮಾತನ್ನು ಕೊಟ್ಟಿದ್ದಾರೆ, ನನಗೆ ನಂಬಿಕೆ ಇದೆ. ನನ್ನ ಪ್ರಕಾರ ಇನ್ನು ಐನೂರ ಇಪ್ಪತ್ತೇಳು ಓಟಲ್ಲಿ ಒಂದು ನೂರು ಓಟು ಬೇರೆಯವ್ರಿಗೆ ಹೋಗ್ತದೋ ಇಲ್ಲ, ಇನ್ನೆಲ್ಲ ಒಂದು ಸೈಡ್ ಆಗ್ತಾ ಇದೆ, ನೋಡ್ಬೋದು ನೀವು. ನೇರವಾಗಿ ಎಲ್ಲ ಬಂದು ನನ್ನ ಮಾತಾಡಿಸ್ಕೊಂಡು ನೀವು ಬಂದಿದ್ದೀರಿ, ನಮ್ಗೆ ಹೇಳಿದ್ದೀರಿ, ನಾವು ಶ್ರೀನಿವಾಸ್ ಅವ್ರಿಗೆ ಓಟ್ ಹಾಕ್ತಾ ಇದ್ದೀವಿ ಅಂತ ಹೇಳಿ ಹೋಗ್ತಾ ಇದ್ದಾರೆ.